ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಶ್ರೇಷ್ಠಂಗೆ ಒಂದು ಕೊರಿಯರ್ನ ಕಳಿಸ್ತಾಳೆ. ಅದನ್ನು ನೋಡಿ ಶ್ರೇಷ್ಠ, ಈ ಭಾಗ್ಯಂಗೆ ಏನಾಗಿದೆ, ನನಗೆ ಯಾಕೆ ಈ ಕೊರಿಯರ್ ಕಳಿಸಿದಾಳೆ ಅಂತಾಳೆ. ಆಗ ಭಾಗ್ಯ ಶ್ರೇಷ್ಠಂಗೆ ಕಾಲ್ ಮಾಡಿ, ಇವತ್ತು ನಂದು ಮತ್ತು ನಮ್ಮ ಯಜಮಾನ್ರದ್ದು ಮದುವೆ ಆದ ದಿನ, ಜೀವನದಲ್ಲಿ ತುಂಬಾ ಮುಖ್ಯವಾದ ದಿನ, ನೀನು ನನ್ನ ಜೊತೆ ಇರಲೇಬೇಕು ಅಂತ ಕಾಲ್ ಕಟ್ ಮಾಡ್ತಾಳೆ. ನಂತರ ಶ್ರೇಷ್ಠ ರೆಡಿಯಾಗಿ ಭಾಗ್ಯನ ಮನೆಗೆ ಬರ್ತಾಳೆ. ಆಗ ಕುಸುಮ, ಸುಂದ್ರಿ, ಪೂಜಾ ಮತ್ತು ಸುನಂದ ಅವಳನ್ನು ಮನೆ ಒಳಗಡೆ ಬರ್ದಿದ್ದ ಹಾಗೆ ತಡೆದು ತುಂಬಾ ಬೈತಾರೆ. ಆಗ ಶ್ರೇಷ್ಠ, ಸಾಕು ನಿಲ್ಲಿಸಿ, ನೀವು ಮಾತಾಡೋಕ್ಕೆ ಬರುತ್ತೆ ಅಂತ ಮಾತಾಡ್ತಾನೆ ಇದ್ರಲ್ಲ, ಭಾಗ್ಯ ಕರೆದ್ಲು ಅಂತ ನಾನು ಬಂದೆ ಅಷ್ಟೇ ಅಂತಾಳೆ. ಏನೇ ಏನು ಭಾಗ್ಯ ನಿನ್ನ ಕರೆದ್ಲಾ? ಭಾಗ್ಯ ಹಿಂಗೇನು ಹುಚ್ಚಿಡ್ದಿದ್ಯಾ ನಿನ್ನ ಕರೆಯೋದಕ್ಕೆ? ಲೇ ಚಿನ್ಮಿಣಿ, ಸುಳ್ಳು ಹೇಳಬೇಕು ಕಣೆ, ಆದರೆ ಸ್ವಲ್ಪ ನಂಬೋ ಥರ ಆದರೂ ಸುಳ್ಳು ಹೇಳಬೇಕು ಅಂತಾಳೆ ಸುಂದ್ರಿ. ಆಗ ಭಾಗ್ಯ ಬಂದು, ಸುಂದ್ರಕ್ಕ ಆಯಿತಾ ಆಡ್ಕೊಂಡು ನಕ್ಕಿದ್ದು ಸಾಕು, ಶ್ರೇಷ್ಠನ ನಾನೇ ಬರೋಕ್ಕೆ ಹೇಳಿದ್ದು ಅಂತಾಳೆ. ಅಕ್ಕ ನಿನಗೇನಾಗಿದೆ ಅಕ್ಕ, ಇವಳನ್ನು ಯಾಕೆ ಬರೋದಕ್ಕೆ ಹೇಳಿದೆ ಅಂತಾಳೆ ಪೂಜಾ. ಯಾಕೆ ಪೂಜಾ, ಶ್ರೇಷ್ಠ ಇಲ್ಲಿಗೆ ಬರೋದ್ರಲ್ಲಿ ಏನು ತಪ್ಪಿದೆ? ಅಷ್ಟಕ್ಕೂ ಶ್ರೇಷ್ಠ ಬರದೆ ನಮ್ಮ ಮನೇಲಿ ಯಾವ ಫಂಕ್ಷನ್ ತಾನೇ ಪೂರ್ತಿಯಾಗಿದೆ ಹೇಳು? ಗೃಹ ಪ್ರವೇಶ, ಸತ್ಯನಾರಾಯಣ ಪೂಜೆ, ಮನೆಯಲ್ಲಿ ಯಾವುದೇ ಹಬ್ಬ ಹರಿದಿನ ಇದ್ರೂ ಶ್ರೇಷ್ಠ ಬಂದೇ ಬರ್ತಾಳೆ ಅಂದಮೇಲೆ ಇವತ್ತು ಯಾಕೆ ಬರಬಾರ್ದು ಅಂತಾಳೆ ಭಾಗ್ಯ. ಹಾಗಲ್ಲಕ್ಕ, ಇವಳು ನಮಗೆ ಹೇಳ್ದೆ ಕೇಳದೆ ಯಾವುದೋ ಹುಡುಗನ್ನ ಅಂತ ಪೂಜಾ ಹೇಳುವಾಗ, ಪೂಜಾ ಅದೆಲ್ಲ ಹಳೆ ವಿಷಯ, ಈಗ ಎಲ್ಲ ಬದಲಾಗಿದೆ, ಹೊಸ ವಿಷಯಗಳು ಸಾಕಷ್ಟಿದೆ. ಇಷ್ಟಕ್ಕೂ ಆ ಮದುವೆ ಮುಗ್ದು ಹೋದ್ಮೇಲೆ ಅತ್ತೆನೇ ಹೋಗಿ ಶ್ರೇಷ್ಠನ ನನ್ನ ಡಾನ್ಸ್ ಫಂಕ್ಷನ್ಗೆ ಕರೆದು ಬಿಟ್ಟಿದ್ರಲ್ವಾ, ಇದು ಹಾಗೆ ನನ್ನ ಮತ್ತು ನನ್ನ ಯಜಮಾನರು ತಾಂಡವ್ ಸೂರ್ಯವಂಶಿಯವರ ಮ್ಯಾರೇಜ್ ಆ್ಯನಿವರ್ಸರಿ, ಇದಕ್ಕೆ ಶ್ರೇಷ್ಠ ಅಂದರೆ ನಮ್ಮ ಯಜಮಾನ್ರ ಜೀವದ ಗೆಳತಿ ಅವಳು ಇರಲೇಬೇಕಲ್ವಾ, ನಮ್ಮ ಆ್ಯನಿವರ್ಸರಿನ ನೋಡಿ ಅವಳು ಕಣ್ಣು ತುಂಬಿಕೊಳ್ಬೇಕಲ್ವಾ. ನೋಡು ಶ್ರೇಷ್ಠ, ಯಾರು ಏನೇ ಹೇಳಿದರೂ ನನಗೆ ನೀನೇ ಮುಖ್ಯ ಅತಿಥಿ, ನನ್ನ ಮದುವೆಗೆ ನೀನಿರಲೇಬೇಕು ಅಂತಾಳೆ ಭಾಗ್ಯ. ಆಗ ಕುಸುಮ, ಸುಂದ್ರಿ, ಪೂಜಾ, ಸುನಂದ ಎಲ್ಲರೂ ಮುಖ ಮುಖ ನೋಡ್ಕೋತಾರೆ. ಇವಳೇನು ಮದುವೆಗಿದ್ವೆ ಅಂತಿದ್ದಾಳೆ, ಈ ತಾಂಡವ್ ಎಲ್ಲಿಗೆ ಹೋಗಿದ್ದಾನೆ ಇವತ್ತು, ನನಗೆ ಮತ್ತೆ ಏನಾದರೂ ಅವಮಾನ ಮಾಡಿದರೆ ಇವತ್ತಿದೇ ಗ್ರಾಚಾರ ಅಂತ ಶ್ರೇಷ್ಠ ಮನಸ್ಸಲ್ಲೇ ಅನ್ಕೋತಾಳೆ. ಬಾ ಶ್ರೇಷ್ಠ ಬಾ ಅಂತ ಭಾಗ್ಯ ಶ್ರೇಷ್ಠನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಮದುವೆನಾ, ಏನು ಮದುವೆ ಅಂತಾರೆ ಸುನಂದ. ಅಂದರೆ ಈ ಮಂಟಪ ಎಲ್ಲ ಹಾಕ್ಸಿರೋದು ಮದುವೆಗಾ? ಮದುವೆ ಮದುವೆ ಅಂತಿದ್ದಾಳಲ್ಲ, ಏನು ಮಾಡೋಕೆ ಹೊರಟಿದ್ದಾಳೆ ಈ ಭಾಗ್ಯ ಅಂತಾರೆ ಕುಸುಮ. ನಾನು ಆಗಲೇ ಹೇಳಿದೆ ಅಲ್ವಾ ಅಕ್ಕ ಏನೋ ಮಾಡೋಕೆ ಹೊರಟಿದ್ದಾಳೆ ಅಂತ ಅತ್ತೆ, ಇದನ್ನೆಲ್ಲ ನೋಡ್ತಿದ್ರೆ ನನಗ್ಯಾಕೋ ಭಯ ಆಗ್ತಿದೆ ಅತ್ತೆ ಅಂತಾಳೆ ಪೂಜಾ. ಏನು ಭಯ ಅಂತಾರೆ ಕುಸುಮ.
ಅಲ್ಲ ಅತ್ತೆ, ಭಾಗ್ಯಕ್ಕ ಸಡನ್ನಾಗಿ ಇದನ್ನೆಲ್ಲ ಮಾಡ್ತಿದ್ದಾಳೆ ಅಂದರೆ ಬಾವನ ಬಗ್ಗೆ ಶ್ರೇಷ್ಠನ ಬಗ್ಗೆ ಏನೋ ಗೊತ್ತಾಗಿದೆ ಅನಿಸುತ್ತೆ ಅಂತಾಳೆ ಪೂಜಾ. ಏನಾಗಿದೆ ನಿನಗೆ ನೋಡು, ಬಾಯಿಗೆ ಬಂದ ಹಾಗೆಲ್ಲ ಮಾತಾಡಿದರೆ ನಾಲ್ಕು ಕಪಾಲಕ್ಕೆ ಬಾರಿಸ್ತೀನಿ. ಇಲ್ಲದೆ ಇರೋದೆಲ್ಲ ನೀನು ಯೋಚನೆ ಮಾಡಬೇಡಮ್ಮ, ಸುಮ್ಮನೆ ನಿನ್ನ ಕೆಲಸ ಎಷ್ಟು ಅಷ್ಟು ನೋಡ್ಕೊ, ಭಾಗ್ಯಂಗೆ ಏನೂ ಗೊತ್ತಾಗಿಲ್ಲ, ಗೊತ್ತಾಗೋದು ಇಲ್ಲ ಅಂತಾರೆ ಕುಸುಮ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು.